ಹಾಯ್, ನಮಸ್ಕಾರ. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಸಂಚಿಕೆ ಆರ್ನೂರ ಐವತ್ತೆರಡರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಶ್ರೇಷ್ಠ ಮನೆಯಿಂದ ಸೋಫಾ ತಕೊಂಡು ಅಂದ್ರೆ ಭಾಗ್ಯ ಮನೆಗೆ ಬಂದಿರ್ತಾಳೆ. ಆಗ ಕುಸುಮ ಬಂದ್ಬಿಟ್ಟು ನೀನ್ ಯಾಕೆ ಈ ರೀತಿ ಎಲ್ಲ ಮಾಡಕ್ ಹೋದೆ ಅಂತೆಲ್ಲ ಅವಳು ಒಂದೇಟನ ಹೊಡಿತಾಳೆ. ಅದಾದ್ಮೇಲೆ ನನ್ನ ಮೇಲೆ ಈ ರೀತಿ ಮತ್ತೆ ಮಾಡಿದ್ರೆ ಸರಿ ಇರಲ್ಲ ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಅದಕ್ಕೆ ಕುಸುಮ ಮತ್ತೆ ಹೊಡಿತಾಳೆ ಒಂದೇಟ್ ಹೊಡೆದ್ಬಿಟ್ಟು, ಏನ್ ಮಾಡ್ತೀನಿ ನನ್ನ ಕೇಳ್ತೀಯ ಅಂತೆಲ್ಲ ಮತ್ತೆ ಇಬ್ರು ನಡುವೆ ಜಗಳ ಕೂಡ ಆಗ್ತಾ ಇರ್ತದೆ. ಕುಸುಮ ಮತ್ತೆ ಹೇಳ್ತಾಳೆ, ಏನೇ ಮಾಡ್ತೀಯಾ, ನಿನ್ ಕೆನ್ನೆ ತಮಟೆ ಅಲ್ಲ ಜಿಗಣೆ ಕಣೆ ಜಿಗಣೆ. ಅಂದ್ರೆ ಇಟ್ಕೊಂಡ್ರೆ ನಿನ್ಗೆ ಎಷ್ಟಿರ್ಬೇಕಾದ್ರೆ ನಾನು ಅವನ್ನ ಬೆಳೆಸಿದೀನಿ, ನನ್ಗೆ ಎಷ್ಟಿರಬಾರ್ದು ಅಂತೆಲ್ಲ ಕುಸುಮ ಕೂಡ ಬೈತಾ ಇರ್ತಾಳೆ. ಮತ್ತೆ ಇಲ್ಲಿ ಭಾಗ್ಯರಮ್ಮ ಹೇಳ್ತಾಳೆ, ಹೇ ಮನೆಯಾಳಿ, ಬೀಗ್ರ ಮೇಲೆ ಬೈತಾ ಇದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನಿನಗಿಂತ ಆ ಸೋಫಾ ಮೇಲೆ ತುಂಬಾ ಗೌರವ ಇದೆ ಅಂತೆಲ್ಲ ಬೈತಾ ಇರ್ತಾಳೆ. ಅದಕ್ಕೆ ಇಲ್ಲಿ ಶ್ರೇಷ್ಠ ಮತ್ತೆ ಹೇಳ್ತಾಳೆ, ಓಹೋಹೋ, ತಿನ್ನ ಗತಿ ಇಲ್ಲ ಅಂತಂದ್ರು ಇಂಥ ಮಾತಿಗೆ ಏನ್ ಕಡಿಮೆ ಇಲ್ಲ ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಮತ್ತೆ ಈ ಕಡೆಯಿಂದ ಪೂಜೆ ಹೇಳ್ತಾಳೆ, ಹೇ ಮನೆಯಾಳಿ, ಮನೆ ಹಾಳು ಕೆಲಸ ಮಾಡಿ ಬದುಕ್ತಿರೋ ನೀನೇ ಹಿಂಗೆ ಹೇಳ್ಬೇಕಾದ್ರೆ ನಿಯತ್ತಾಗಿರೋರು ನಾವು, ನಾವೇನು ಹೇಳ್ಬಾರ್ದು ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಮತ್ತೆ ಈ ಕಡೆಯಿಂದ ಭಾಗ್ಯರ ಮಾವ ಕೂಡ ಹೇಳ್ತಾ ಇರ್ತಾರೆ, ನೋಡಮ್ಮ ಶ್ರೇಷ್ಠ, ಆ ಸೋಫಾ ಎಲ್ಲ ತಂದಿರೋದು ಲಕ್ಷ್ಮಿ ತುಂಬಾ ಕಷ್ಟಪಟ್ಟು ಕೊಡ್ಸಿರೋದು, ಅದ್ರ ಮೇಲೆ ತುಂಬಾ ಒಂದು ನಂಬಿಕೆ ಇದೆ ಅಂತೆಲ್ಲ ಅವರು ಕೂಡ ಹೇಳ್ತಾ ಇರ್ತಾರೆ. ಮರ್ಯಾದೆಯಿಂದ ಅದನ್ನ ಮನೆಗಿಟ್ರೆ ಸರಿ ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಶ್ರೇಷ್ಠ ಮತ್ತೆ ಹೇಳ್ತಾಳೆ, ನೋಡಿ ಧರ್ಮ ಅಂಕಲ್, ನನ್ಗೇನು ಮಾಡಕ್ ಕೆಲ್ಸ ಇಲ್ಲ ಅನ್ಕೋಬೇಡಿ, ಏನೋ ಕೊಡ್ಬೇಕು ಅನ್ನಿಸ್ತು ಅದಕ್ಕೆ ಕೊಟ್ಟೋಗೋಣ ಅಂತ ಬಂದೆ, ಇಲ್ಲ ಅಂದ್ರೆ ಹೇಳಿ ತಗೋಣ ಆ ಕಡೆ ಎಲ್ಲ ಹಾಕೋಗ್ಬಿಡ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ಭಾಗ್ಯರಪ್ಪ ಹಾಗೆಲ್ಲ ಮಾಡಕ್ ಹೋಗ್ಬೇಡ, ನಾನು ಇಳಿಸ್ಕೊಂತೀನಿ ಅಂತ ಇಳಿಸ್ಕೊಳಕಂತ ಹೋಗ್ತಾ ಇರ್ತಾರೆ. ಆದ್ರೆ ಇಲ್ಲಿ ಪೂಜಾ ಮತ್ತೆ ಸುಂದರಿ ಇಬ್ರು ಕೂಡ ಅಪ್ಪ ನಾನು ಇಳಿಸ್ತೀನಿ ಬನ್ನಿ ಅಂತ ಇಬ್ರು ಕೂಡ ಆ ಸೋಫಾವನ್ನ ಇಳಿಸ್ಕೊಂತಾರೆ. ಸೋಫಾ ಇಳಿಸಿದಾದ್ಮೇಲೆ ಶ್ರೇಷ್ಠ ಹೇಳ್ತಾಳೆ, very good ladies, very good, ಆದ್ರೆ ಇಲ್ಲಿ ಬ್ಯಾಡ್ ಆಗಿರೋದು ಕುಸುಮ ಅಂಡ್ ಸಿಚುವೇಶನ್ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸುನಂದ ಮತ್ತೆ ಹೇಳ್ತಾಳೆ, ಏಯ್ ಬಂದಿರೋ ಕೆಲಸ ಆಯ್ತಾನೆ, ಈಗ ಹೊರಡ್ಬೋದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲ, ಇನ್ನೂ ಒಂದು ಕೆಲಸ ಬಾಕಿ ಇದೆ ಕುಸುಮ ಆಂಟಿ, ನೀವೊಂದು ಮಾತು ಹೇಳಿದ್ರೆ ನೆನ್ಪಿ ನೆನಪಿದ್ಯಾ ನಿಮ್ಗೆ, ನನ್ನ ಈ ಮನೆಯಿಂದ ಹೊರಗಡೆ ಹಾಕ್ತೀನಿ ಅಂತೆಲ್ಲ ಹೇಳಿದ್ರಿ, ಆದ್ರೆ ಈಗ ನೀವೇ ಮನೆಯಿಂದ ಹೊರಗಡೆ ಹೋಗಿದ್ದೀರಾ ಅಂತೆಲ್ಲ ಶ್ರೇಷ್ಠ ಕೂಡ ಹೇಳ್ತಾ ಇರ್ತಾಳೆ. ಮತ್ತೆ ಇಲ್ಲಿ ಸುನಂದ ಹೇಳ್ತಾಳೆ, ನೋಡಿ ಶ್ರೇಷ್ಠ, ಇದೆಲ್ಲ ತುಂಬಾ ದಿವಸ ಇರೋದಿಲ್ಲ, ಇದು ಪರ್ಮನೆಂಟ್ ಕೂಡ ಅಲ್ಲ ಅಂತೆಲ್ಲ ಸುನಂದ ಕೂಡ ಹೇಳ್ತಾ ಇರ್ತಾಳೆ. ಆದ್ರೆ ಶ್ರೇಷ್ಠ ಮತ್ತೆ ಹೇಳ್ತಾಳೆ, ನೋಡಿ ಆಂಟಿ, ನಂಗೆ ಚಾಲೆಂಜ್ ಮಾಡಿದ್ದು ಕುಸುಮ ಅವರು, ನನ್ನ ಮತ್ತೆ ಕುಸುಮ ನಡುವೆ ಚಾಲೆಂಜ್ ಆಗೇ ಆಗ್ಲಿ ಅಂತೆಲ್ಲ ಶ್ರೇಷ್ಠ ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಿ ಕುಸುಮಗೆ ತುಂಬಾ ಸಿಟ್ಟು ಬರುತ್ತೆ. ಏನ್ ಮಾಡ್ತೀಯ ಅಂತ ಕೇಳ್ತೀಯ ಅಂದ್ಬಿಟ್ಟು ಒಂದೇಟನ ಹೊಡಿತಾಳೆ. ತಕ್ಷಣ ಈ ಕಡೆಯಿಂದ ಸುನಂದ ಕೂಡ ಬರ್ತಾಳೆ. ಏಯ್, ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ರೆ ಸಿಗದಾಕ್ಬಿಡ್ತೀನಿ ಬಾಯ್ನ ಅಂತ ಅವಳು ಕೂಡ ಒಂದೇಟನ ಹೊಡಿತಾಳೆ. ಅದಾದ್ಮೇಲೆ ಶ್ರೇಷ್ಠಗೆ ತುಂಬಾ ಕೋಪ ಕೂಡ ಬರುತ್ತೆ. ಇಲ್ಲಿ ಕಾಲೇಜಲ್ಲಿ ತನ್ವಿ ಜಗಳ ಮಾಡಿರ್ತಾಳೆ, ಅದಕ್ಕೋಸ್ಕರ ಭಾಗ್ಯ ಕೂಡ ಬಂದಿರ್ತಾಳೆ. ಇಲ್ಲಿ ಪ್ರಿನ್ಸಿಪಲ್ ಹತ್ರ ಮಾತುಕತೆ ಆಡ್ಬೇಕಾದ್ರೆ ತನ್ವಿ ಏನೇ ಆಗ್ಲಿ ನೀನ್ ಮಾಡಿದ ತಪ್ಪು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಜಗಳ ಆಡಿದ್ರು ಓಕೆ, ಆ ರೀತಿ ಹೊಡಿಯೋದು ನಿನ್ ತಪ್ಪು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಯಾಕಂದ್ರೆ ಅವ್ರೊಂದ್ ಮಾತಂದ್ರು ಕೂಡ ನಿಂಗೆ ಏನಾದ್ರು ನಿನ್ನ ಮೈಯಲ್ಲಿ ಏನಾದ್ರು ಕುತ್ಕೊಂಡಿದ್ಯಾ, ಈಗ ಜಗಳ ಆಡಿದ್ರೆ ನೋಡಿ ಆ ರೀತಿ ಎಲ್ಲ ಮಾಡ್ಕೊಂಡ್ರೆ ಇಬ್ರಿಗೆ ಕೂಡ ಕೆಟ್ಟ ಹೆಸರು ಅಂತೆಲ್ಲ ಭಾಗ್ಯ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಪ್ರಿನ್ಸಿಪಾಲ್ಗೆ ತುಂಬಾ ಸಿಟ್ಟು ಬರುತ್ತೆ. ಏನಮ್ಮ ನಾನ್ ಕರ್ಸಿದ್ ಯಾಕೆ, ನೀವು ನೀವೇ ಹೇಳ್ಕೊಂಬಿಟ್ರೆ ಸರಿಯಾಗುತ್ತಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಕಸ್ಮಾತ್ ನಾನೀಗ ಇದನ್ನ ಇಲ್ಲೇ ಬಿಟ್ಬಿಟ್ರೆ ನನ್ನ ಮೇಲೆ ಕೆಟ್ಟ ಹೆಸರು ಬರುತ್ತೆ, ಮತ್ತೆ ಇಡೀ ಕ್ಯಾಂಪಸ್ಗೆ ಕೆಟ್ಟ ಹೆಸರು ಬರುತ್ತೆ ಅಂತೆಲ್ಲ ಪ್ರಿನ್ಸಿಪಲ್ ಕೂಡ ಹೇಳ್ತಾ ಇರ್ತಾರೆ. ಅದೇ ರೀತಿ ನಾನೀಗ ತನ್ವಿ ಆಗಿರ್ಬೋದು, ಅದೇ ರೀತಿ ಅವ್ರ ಫ್ರೆಂಡ್ಸ್ನ ಕೂಡ ಕಾಲೇಜಿಂದ ಸಸ್ಪೆಂಡ್ ಮಾಡ್ತಾ ಇದ್ನಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅಕಸ್ಮಾತ್ ನಾನು ಇಲ್ಲೇ ಬಿಟ್ರೆ ಇದಕ್ಕೊಂದು ಸ್ಟೇಜ್ ಕೊಟ್ಟಂಗಾಗುತ್ತೆ ಅಂತೆಲ್ಲ ಅವರು ಕೂಡ ಹೇಳ್ತಾ ಇರ್ತಾರೆ. ಭಾಗ್ಯ ಮತ್ತೆ ಇಬ್ರು ಕೂಡ ತುಂಬಾ ಶಾಕ್ ಆಗುತ್ತೆ. ಸರ್ ಆ ರೀತಿ ಮಾಡಕ್ ಹೋಗ್ಬಿಡಿ ಅಂತೆಲ್ಲ ಕೈ ಮುಗ್ದು ಕೂಡ ಕೇಳ್ತಾರೆ. ಇಲ್ಲ ಅಮ್ಮ, ನಾನು ಮಾಡ್ತಿರೋದೇ ಇಷ್ಟೇ ಸರಿ ಅಂತೆಲ್ಲ ಅವರು ಕೂಡ ಹೇಳ್ತಾ ಇರ್ತಾರೆ. ಇಲ್ಲಿ ಭಾಗ್ಯ ಎಷ್ಟೇ ಕೇಳಿದ್ರು ಸಹ ಪ್ರಿನ್ಸಿಪಲ್ ಮಾತ್ರ ಒಪ್ಕೊಳೋದಿಲ್ಲ. ಸಸ್ಪೆಂಡ್ ಮಾಡೇ ಮಾಡ್ತೀನಿ ಅಂತೇಳಿ ಅಲ್ಲಿಂದ ಅವ್ರನ್ನ ಕಳಿಸ್ತಾರೆ ಕಾಲೇಜಿಂದ. ಇಲ್ಲಿ ಈ ಕಡೆ ಶ್ರೇಷ್ಠ ಹೇಳ್ತಾರೆ, ನನ್ನ ಈ ರೀತಿ ಹೊಡಿಯೋಕೆ ಎಷ್ಟು ಧೈರ್ಯ ನಿಂಗೆ ಅಂತೆಲ್ಲ ಶ್ರೇಷ್ಠ ಕೂಡ ಕೇಳ್ತಾ ಇರ್ತಾಳೆ. ಮತ್ತೆ ಕುಸುಮ ಮತ್ತೆ ಹೊಡಿತಾಳೆ, ಎಷ್ಟು ಧೈರ್ಯ ಅಂತ, ಇಷ್ಟು ಧೈರ್ಯ ಇದೆ ನೋಡು ಅಂತೆಲ್ಲ ಕೇಳ್ತಾ ಇರ್ತಾಳೆ. ನನ್ನ ಸೊಸೆ ನನ್ನ ಭಾಗ್ಯ ನನ್ನ ಜೊತೆ ಇರೋವರೆಗೂ ನನಗೆ ತುಂಬಾ ಧೈರ್ಯ ಇರುತ್ತೆ ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ ಕುಸುಮ. ಪೂಜಾ ಮತ್ತೆ ಹೇಳ್ತಾಳೆ, ಇಲ್ಲಿ ಏನೋ ಮಾಡ್ಬೇಕು ಅಂತ ಬಂದ್ಲು, ಇಲ್ಲಿ ಏನೋ ಆಗೋಯ್ತು ಅಂತೆಲ್ಲ ನೋಡಿ ನಗ್ತಾ ಇರ್ತಾಳೆ. ಶ್ರೇಷ್ಠಗೆ ತುಂಬಾ ಸಿಟ್ಟು ಬರುತ್ತೆ. ಸ್ಟಾಪ್ this nonsense ಅಂತೆಲ್ಲ ಜೋರ ಕೂಡ ಹೇಳ್ತಾ ಇರ್ತಾಳೆ. ಆದ್ರೆ ಕುಸುಮ ಮತ್ತೆ ಹೇಳ್ತಾಳೆ, ನೋಡೆ ಶ್ರೇಷ್ಠ, ನನ್ನ ಸೊಸೆ ನನ್ನ ಭಾಗ್ಯ ಜೊತೆಗಿರೋವರೆಗೂ ನಾವು ಚೆನ್ನಾಗೇ ಇರ್ತೀವಿ, ಚೆನ್ನಾಗಿ ಕೂಡ ಇದ್ದೇ ಇರ್ತೀವಿ ಅಂತೆಲ್ಲ ಕುಸುಮ ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಿ ಶ್ರೇಷ್ಠ ಮನೆಯಿಂದ ಹೋಗ್ಬೇಕು ಅಂತ ಹೋಗ್ತಾ ಇರ್ತಾಳೆ. ತಕ್ಷಣ ಅಲ್ಲಿಗೆ ಭಾಗ್ಯ ಕೂಡ ಬರ್ತಾಳೆ. ಬಂದ ತಕ್ಷಣ ನೀನ್ಯಾಕೆ ಬಂದೆ ಇಲ್ಲಿ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಏನಿಲ್ಲ, ನಮ್ಮ ಮನೇಲಿ ಒಂದು ಚಿಕ್ಕ ದರಿದ್ರ ಇತ್ತು, ಅದನ್ನ ಕೊಟ್ಟೋಗೋಣ ಅಂತ ಬಂದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಏನ್ರ ಬಗ್ಗೆ ಹೇಳ್ತಿದ್ಯಾ ಅಂತೆಲ್ಲ ಭಾಗ್ಯ ಕೇಳ್ತಾಳೆ. ತಕ್ಷಣ ಇಲ್ಲಿ ಪೂಜೆ ಹೇಳ್ತಾಳೆ, ಅದೇ ಅಕ್ಕ ಲಕ್ಷ್ಮಿ ಕೊಟ್ಟಿರೋ ಸೋಫಾನ ಕೊಟ್ಟೋಗ್ಬೇಕಂತ ಬಂದಿದ್ದಾಳೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಏಯ್, ನಿಂಗೇನ್ ಸ್ವಲ್ಪನೂ ಮಾನವೀಯತೆ ಇಲ್ವಾ ಅಂತೆಲ್ಲ ಕೇಳ್ತಾ ಇರ್ತಾಳೆ ಭಾಗ್ಯ. ಪೂಜಾ ಮತ್ತೆ ಹೇಳ್ತಾಳೆ, ಅಕ್ಕ ಇವಳ ಹತ್ರ ಮಾನವೀಯತೆನ ಸತ್ತೋಗಿದೆಲ್ಲ ಅಂತೆಲ್ಲ ಪೂಜಾ ಕೂಡ ಹೇಳ್ತಾ ಇರ್ತಾಳೆ. ಭಾಗ್ಯ ಮತ್ತೆ ಹೇಳ್ತಾಳೆ, ನೋಡು ಈ ಜಂಬ ದೌಲತ್ ನನ್ನ ಹತ್ರ ಬೇಡ, ಇಲ್ಲಿಂದ ಹೋಗ್ತಾ ಇರು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹೋಗ್ಲಿಲ್ಲ ಅಂದ್ರೆ ಏನೇ ಮಾಡ್ತೀಯಾ ಅಂತೆಲ್ಲ ಶ್ರೇಷ್ಠ ಕೂಡ ಕೇಳ್ತಾಳೆ. ತಕ್ಷಣ ಅವಳು ಕತ್ತಿಡ್ದು ಆ ಕಡೆ ನುಗ್ತಾಳೆ. ನೋಡು, ಹೋಗ್ಲಿಲ್ಲ ಅಂದ್ರೆ ಹೀಗೆ ಮಾಡೋದು, ಇಲ್ಲ ಅಂದ್ರೆ ಅಷ್ಟೇ ಅಂತೆಲ್ಲ ಜೋರಾಗಿ ಅವಳನ್ನ ನೂಕ್ಬಿಡ್ತಾಳೆ. ಇಲ್ಲಿ ಶ್ರೇಷ್ಠ ಬೀದಿಲಿ ಬಿದ್ಬಿಟ್ಟು ನೋಡ್ತಾ ಇರ್ತಾಳೆ. ಅದೇ ರೀತಿ ಭಾಗ್ಯ ಮತ್ತೆ ಅವರಪ್ಪ ಪ್ರತಿಯೊಬ್ರು ಕೂಡ ನಿಂತ್ಕೊಂಡು ಅವಳನ್ನ ನೋಡ್ತಾ ಇರ್ತಾರೆ. ಇದೆಲ್ಲ ಆದ್ಮೇಲೆ ಪ್ರತಿಯೊಬ್ರು ಕೂಡ ಮನೆ ಒಳಗೆ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಕುಸುಮ ಕೇಳ್ತಾಳೆ, ಏನ್ ಭಾಗ್ಯ, ಹೋಟೆಲ್ ಕೆಲಸ ಎಲ್ಲ ಮುಗೀತಾ, ಇಷ್ಟ ಬೇಗ ಬಂದ್ಬಿಟ್ಟೆ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಆದ್ರೆ ಏನು ಕೂಡ ಅವಳು ಹೇಳೋದಿಲ್ಲ. ಈ ಕಡೆ ತನ್ವಿ ಕೂಡ ಸುಮ್ಮನೆ ಇರ್ತಾಳೆ, ಏನು ಕೂಡ ಮಾತಾಡೋದಿಲ್ಲ. ಇಲ್ಲಿ ಧರ್ಮ ಅವರು ಮತ್ತೆ ಕೇಳ್ತಾರೆ, ಏನಮ್ಮ ತನ್ವಿ ಸುಮ್ಮನೆ ಇದೆಯಲ್ಲ, ಏನಾಯ್ತು ಏನು ಅಂತೆಲ್ಲ, ಸ್ಕೂಲಲ್ಲಿ ಏನಾದ್ರು ಆಯ್ತಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಸುನಂದ ಮತ್ತೆ ಹೇಳ್ತಾಳೆ, ಎಕ್ಸಾಮ್ ಅಲ್ಲಿ ಮಾರ್ಕ್ಸ್ ಕಡಿಮೆ ಬಂದಿರ್ಬೇಕು, ಅದಕ್ಕೆ ಆ ರೀತಿ ಇದ್ದಾಳೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಈ ಕಡೆ ಧರ್ಮ ಮತ್ತೆ ಹೇಳ್ತಾರೆ, ಆ ರೀತಿ ಎಲ್ಲ ಹೇಳ್ಕೋಬೇಡ, ಅವಳು ತುಂಬಾ ಚೆನ್ನಾಗಿ ಓದ್ತಾಳೆ ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಇಲ್ಲಿ ತನ್ವಿ ಮತ್ ತುಂಬಾ ಸಪ್ಪೆ ಮುಖ ಹಾಕೊಂಡು ಪೂಜಾ ಹತ್ರ ಹೋಗ್ತಾಳೆ. ಅದಾದ್ಮೇಲೆ ಪ್ರತಿಯೊಂದು ಕೂಡ ಹೇಳ್ತಾರೆ, ಈ ರೀತಿ ಕಾಲೇಜಲ್ಲಿ ಸಸ್ಪೆಂಡ್ ಮಾಡಿದ್ದಾರೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಪ್ರತಿಯೊಬ್ರು ಕೂಡ ತುಂಬಾ ಶಾಕ್ ಆಗುತ್ತೆ, ಅಯ್ಯೋ ಏನಾಯ್ತು ಏನು ಅಂತೆಲ್ಲ ಕುಸುಮ ಕೂಡ ಕೇಳ್ತಾರೆ. ಅಂದ್ರೆ ಕಾಲೇಜಿಂದ ತೆಗೆದಾಕಿದ್ದಾರೆ ಅಂತೆಲ್ಲ ಇಬ್ರು ಕೂಡ ಹೇಳ್ತಾ ಇರ್ತಾರೆ. ತಕ್ಷಣ ಅಲ್ಲಿಗೆ ಶ್ರೇಷ್ಠ ಮತ್ತೆ ಬರ್ತಾಳೆ. ಹಾ ಒಳ್ಳೆ ಕೆಲ್ಸ ಅಂತೆಲ್ಲ ಜೋರಾಗಿ ಹೇಳ್ತಾ ಇರ್ತಾಳೆ. ಕುಸುಮಗೆ ಸಿಟ್ಟು ಬರುತ್ತೆ, ಏಯ್ ಮತ್ತೆ ಏನಕ್ಕೆ ಬಂದೆ ಅಂತೆಲ್ಲ ಮತ್ತೆ ಕೇಳ್ತಾ ಇರ್ತಾಳೆ. ಅಷ್ಟು ಮುಖ ತುಂಬಾ ಉಗ್ದಿದ್ದೀನಿ, ಆದ್ರೂ ಮತ್ತೆ ಬಂದಿದ್ಯಲ್ಲ ಅಂತೆಲ್ಲ ಕುಸುಮ ಹೇಳ್ತಾ ಇರ್ತಾಳೆ. ಅದಕ್ಕೆ ಶ್ರೇಷ್ಠ ಮತ್ತೆ ಹೇಳ್ತಾರೆ, ನೋಡಿ ಆಂಟಿ, ನಿನಗೆ ಮತ್ತೆ ಭಾಗ್ಯಗೆ ಇನ್ನೂ ತುಂಬಾ ಇದೆ, ನರಕ ನರಕ ತೋರಿಸ್ತೀನಿ ಅಂತೆಲ್ಲ ಶ್ರೇಷ್ಠ ಕೂಡ ಹೇಳ್ತಾ ಇರ್ತಾಳೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.